ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಕಾಂಕ್ಷಿ ಜಿ ಮರಿಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಶಾಸಕ ಎಸ್ ಮುನಿರಾಜು ಅಭ್ಯರ್ಥಿಯಾಗಲು ಬೆಂಬಲಿಸಿದ್ದಾರೆ. ನನಗೂ ಬಹುತೇಕ ಅಭ್ಯರ್ಥಿ ಆಗಬಹುದು ಎಂಬ ನಂಬಿಕೆ ಇದೆ. ಅಂತಿಮವಾಗಿ ಪಕ್ಷದ ನಿರ್ಧಾರಕ್ಕೆ ಬದ್ಧನಾಗಿರ್ತೀನಿ ಅಂತ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿ ಹೇಳಿದ್ದಾರೆ. ಚಿಕ್ಕಬಾಣಾವರದ ಸಂತೆ ವೃತ್ತದಲ್ಲಿ ಕೇಂದ್ರ ಸರ್ಕಾರದ ಮಹತ್ವದ ಕಡಿಮೆ ದರದ ಭಾರತ್ ಅಕ್ಕಿ ಮತ್ತು ಕಾಳು ಪದಾರ್ಥಗಳ ಮಾರಾಟ ಸಂದರ್ಭದಲ್ಲಿ ಭಾಗಿಯಾಗಿ ಮಾತನಾಡಿದರು. ಪ್ರಧಾನಿ ಮೋದಿ ಅವರು ಯಾವುದೇ ಘೋಷಣೆ ಮಾಡದೆ ದೇಶದ ಎಲ್ಲ ನಾಗರಿಕರಿಗೆ ಬಡವ ಶ್ರೀಮಂತ ಎನ್ನದೆ ಖರೀದಿಗೆ ಯಾವುದೇ ಮಿತಿ ಇಲ್ಲದೆ ಕಡಿಮೆ ದರದಲ್ಲಿ ಗೋಧಿ, ಬೇಳೆ, ಕಡಲೆಬೇಳೆ, ಹೆಸರುಕಾಳು ಹಾಗೂ ಉತ್ತಮವಾದ ಭಾರತ್ ಅಕ್ಕಿಯನ್ನ ಕೆಜಿಗೆ 29 ರೂಪಾಯಿಗಳಲ್ಲಿ ಮಾರಾಟ ಮಾಡುವಂತೆ ಮಾಡಿರುವುದು ಸಂತಸ ತಂದಿದೆ. ನಾಗರಿಕ ಬಂಧುಗಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಆದ ಎಚ್.ಎಸ್. ಶ್ರೀನಿವಾಸ್, ಪ್ರಶಾಂತ್, ಅಭಿಲಾಷ್, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇವತ್ತು ಏನು ಘೋಷಣೆ ಮಾಡದೇನೆ ನಮ್ಮ ದೇಶದಲ್ಲಿರತಕ್ಕಂಥ ಎಲ್ಲಾ ನಾಗರಿಕ ಬಂಧುಗಳು ಯಾರೇ ಇರ್ಬೋದು, ಬಡವರು ಇರ್ಬೋದು, ಸಾಹುಕಾರ ಇರ್ಬೋದು, ಯಾರಿಗೂ ಕೂಡ ಲಿಮಿಟ್ ಇಲ್ದೇನೆ ಅಕ್ಕಿ, ಗೋಧಿ, ಕಡಲೆಬೇಳೆ, ಮೈದಾ ಹಿಟ್ಟು, ಹೆಸರು ಕಾಳು ಇವೆಲ್ಲವನ್ನು ಕೂಡ ಅಂಗಡಿಯಲ್ಲಿ 120, 130 ರೂಪಾಯಿ ಇರತಕ್ಕಂಥದ್ದು, ಅಕ್ಕಿ 60 ರೂಪಾಯಿ, 70 ರೂಪಾಯಿ ಇರತಕ್ಕಂಥದ್ದು ಕೇವಲ 29 ರೂಪಾಯಿಗೆ ಮತ್ತೆ 60 ರೂಪಾಯಿಗೆ ಕಡಲೆ ಹಿಟ್ಟು, ಕಡಲೆ, ಹೆಸರು ಕಾಳು ಇವೆಲ್ಲವನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರು ಎಲ್ಲೂ ಕೂಡ ನಮ್ದೇ ಗ್ಯಾರಂಟಿ, ನಮ್ಮ 5 ಗ್ಯಾರಂಟಿ, ಆ ತರ ಏನು ಯಾವುದು ಕೂಡ ಗ್ಯಾರಂಟಿ ತರ ಯಾವುದು ಹೇಳದೇನೆ ಇಡೀ ದೇಶಕ್ಕೆ ಇವತ್ತು ಎಲ್ಲರಿಗೂ ಕೂಡ ಎಲ್ಲಾ ಜನಾಂಗಕ್ಕೂ ಕೂಡ ಕೊಡ್ತಾ ಇರತಕ್ಕಂಥದ್ದು ಬಹಳ ವಿಶೇಷ. ದಯಮಾಡಿ ಎಲ್ಲಾ ನಾಗರಿಕ ಬಂಧುಗಳು ತಾವೆಲ್ಲರೂ ಕೂಡ ಇದರ ಪ್ರತಿಫಲವನ್ನ ಪಡ್ಕೊಳ್ಬೇಕು ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥ 5 ಕೆಜಿ ಅಕ್ಕಿ ರಾಜ್ಯ ಸರ್ಕಾರ ನಾವು ಕೊಡ್ತಾ ಇದೀವಿ ಅನ್ನತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಅಪಾರ್ಥ ಆ ಮಾತನ್ನ ತಾವು ಮನವರಿಕೆ ಮಾಡ್ಕೊಬೇಕು. ಈ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥ ಅಕ್ಕಿ ಅದನ್ನ ಇವ್ರು ಕೊಡ್ತಾ ಇರ್ತಕ್ಕಂಥದ್ದು 10 ಕೆಜಿ ಕೊಡ್ತೀವಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ರು. ಇವತ್ತು ಅದು ಯಾವ್ದು ಕೂಡ ಆಗದೆ ಇರತಕ್ಕಂಥದ್ದು. ಇವತ್ತು ಏನು ಘೋಷಣೆ ಮಾಡ್ದೇನೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಎಲ್ಲವನ್ನು ಕೂಡ ಕೊಡ್ತಾ ಇರತಕ್ಕಂಥದ್ದು. ನಮ್ಮ ದೇಶದ ಜನ ಬಹಳಷ್ಟು ಸುಖ ಸಂಪತ್ತ ಸುಖವಾಗಿ ಇರತಕ್ಕಂಥದ್ದು. ಅಕ್ಕಿ ಕೂಡ ಎಂತ ಅಕ್ಕಿ ಅಂದ್ರೆ ಸೋನಾ ಮಸೂರಿ ಅಕ್ಕಿ ಇದ್ದಂಗಿರುತ್ತೆ, ಸೂಪರ್ ಫೈನ್ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು. ಇದು ಅಂಗಡಿಯೊಳಗೆ ತಗೊಬೇಕು ಅಂದ್ರೆ 70-80 ರೂಪಾಯಿ ಆಗುತ್ತೆ. ಅದನ್ನ ಕೇವಲ 29 ರೂಪಾಯಿಗಳಲ್ಲಿ ಎಲ್ಲಾ ನಾಗರಿಕ ಬಂಧುಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು ಸಂತೋಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.